ರಾಮಗಿರಿ ಗ್ರಾಮದಲ್ಲಿ 2025-26ನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಹೊಳಲ್ಕೆರೆ ತಾಲೂಕಿನ ರಾಮಗಿರಿ ಗ್ರಾಮ ಪಂಚಾಯತ್ನ ವತಿಯಿಂದ 2025-26ನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ, ಸಾಮಾಜಿಕ ಪರಿಶೋಧನಾ ಜಿಲ್ಲಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ವ್ಯವಸ್ಥಾಪಕರಾದ ಡಾಕ್ಟರ್ ನಾಗರಾಜ್ ಅವರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆ, 15ನೇ ಹಣಕಾಸು ಆಯೋಗ ಮತ್ತು ರಾಜ್ಯ ಹಣಕಾಸು ಆಯೋಗದ ಉದ್ದೇಶಗಳು, ಹಕ್ಕುಗಳ ಬಗ್ಗೆ ಸವಿಸ್ತಾರವಾಗಿ ವಿವರ ನೀಡಿದರು. ಇನ್ನು 2024-25ನೇ ಸಾಲಿನಲ್ಲಿ ಅನುಷ್ಠಾನಗೊಂಡ ಕಾಮಗಾರಿಗಳ ವಿವರ, ಖರ್ಚು ವೆಚ್ಚ, ಹಣಕಾಸಿನ ವಿಲೇಚನೆ, ಕೆಟಿಟಿಪಿ ನಿಯಮ ಪಾಲಿಸದೇ ಇರುವ ಕಾಮಗಾರಿಗಳು, ಹಣಕಾಸಿನ ದುರುಪಯೋಗದ ಸರ್ಕಾರಕ್ಕೆ ರಾಜಧನ ಪಾವತಿಸದೇ ಇರುವ ಕಾಮಗಾರಿಗಳು ಈ ಕುರಿತು ಸಭೆಯಲ್ಲಿ ಮಂಡಿಸಲಾಯಿತು. ಇನ್ನು ಈ ಒಂದು ಸಭೆಯಲ್ಲಿ ನಿಜಲಿಂಗಪ್ಪ, ಪಿಡಿಒ ಮಂಜಾನಾಯಕ್, ಅಧ್ಯಕ್ಷರಾದ ಚಿತ್ತಮ್ಮ, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾದ ಉಷಾದೇವಿ, ಸದಸ್ಯರಾದ ಷಣ್ಮುಖಪ್ಪ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಮಾಡಿ ಆ ಅಳತೆ ಸರಿ ಇದ್ರೆ ಸರಿ ಇದೆ ಅಂತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತೀವಿ. ಅದರ ವರದಿಯನ್ನು ನಿಮ್ಮ ಮುಂದೆ ಹೇಳಬೇಕು. ಕಾಮಗಾರಿ ಪರಿಶೀಲನೆ ಮಾಡಿ MB ಪುಸ್ತಕದಲ್ಲಿರುವ ಅಳತೆಗಳಿಗೂ ಆ ವಾಸ್ತವಾಂಶದಲ್ಲಿರುವಂಥ ಅಳತೆಗಳಿಗೂ ಏನಾದರೂ ವ್ಯತ್ಯಾಸ ಇದೆಯಾ ಅಂತ ಗುರುತಿಸಿ ಹೇಳುವಂಥ ಕೆಲಸಗಳನ್ನ ಮಾಡ್ತೀವಿ. ಜೊತೆಗೆ ಕಡತಗಳನ್ನ ನಿರ್ವಹಣೆ ಮಾಡೋದು, ಈ ಫೈಲ್ಗಳೆಲ್ಲ ನಿಮ್ಮ ಮುಂದೆ ತಂದಿಟ್ಟಿದ್ವಲ್ವಾ, ಈ ಫೈಲ್ಗಳಲ್ಲಿ ಏನಿದೆಯೋ ಅದು ಸರ್ಕಾರ ನಿಯಮಾನುಸಾರವಾಗಿ ಇಂತಿಂಥ ಕಡತಗಳಲ್ಲಿ ಇಂತಿಂಥ ವಸ್ತುಗಳ ಫೈಲ್ಗಳನ್ನ ಅಥವಾ ಇಂತಿಂಥ ವೋಚರ್ಗಳನ್ನ, ಇಂತಿಂಥ ಅರ್ಜಿಗಳನ್ನ, ಇಂತಿಂಥ ನಮೂನೆಗಳನ್ನ ಹಾಕ್ಬೇಕು ಅಂತೇಳಿ ಸರ್ಕಾರ ನಿಗದಿಗೊಳಿಸಿದೆ. ಆ ಎಲ್ಲ ದಾಖಲಾತಿಗಳನ್ನ ಸರಿಯಾಗಿ ನಿರ್ವಹಣೆ ಮಾಡಿದರೆ ಇಲ್ಲ, KTP ನಿಯಮ ಹಾಕಿದರೆ ಇಲ್ಲ, ನಮೂನೆ ಅರ್ಜಿ ನಮೂನೆ 6 ಹಾಕಿದರೆ ಇಲ್ಲ, 8 ಹಾಕಿದರೆ ಇಲ್ಲ, 9 ಹಾಕಿದರೆ ಇಲ್ಲ, FTO ಹಾಕಿದರೆ ಇಲ್ಲ, ಎಸ್ಟಿಮೇಷನ್ ಇದೆಯಾ ಇಲ್ಲ, ಗ್ರಾಮ ಸಭೆಯಲ್ಲಿ ಅಪ್ರೂವಲ್ ಆಗಿದೆಯಾ ಇಲ್ಲ, ಅಥವಾ ಕ್ರಿಯಾ ಯೋಜನೆ ಇದೆಯಾ ಇಲ್ಲ, ಸಾಮಾನ್ಯ ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗಿದೆಯಾ ಈ ಕಾಮಗಾರಿ ತರೋದಕ್ಕೆ, ಜಿಲ್ಲಾ ಪಂಚಾಯತಿಯಲ್ಲಿ ಕ್ರಿಯಾ ಯೋಜನೆ ಅನುಮೋದನೆ ಆಗಿದೆಯಾ ಇಲ್ಲ, ಈ ಎಲ್ಲ ನಿಯಮಗಳನ್ನ ನಿಯಮಾನುಸಾರವಾಗಿ ಈ ಕಾಮಗಾರಿಗಳನ್ನ ಮಾಡ್ತಿದಾರಾ ಇಲ್ಲ ಅಂತ ನೋಡುವಂತ ಪ್ರಕ್ರಿಯೆಯನ್ನ ಸಾಮಾಜಿಕ ಪರಿಶೋಧನಾ ತಂಡ ಮಾಡುತ್ತೆ. ಹಾಗಾಗಿ ಸಾಮಾಜಿಕ ಪರಿಶೋಧನಾ ತಂಡ ನಿಮ್ಮ ಪಂಚಾಯಿತಿಯಲ್ಲಿ 3 ಹಂತದಲ್ಲಿ ಸಾಮಾಜಿಕ ಪರಿಶೋಧನೆಯನ್ನ, ಲೆಕ್ಕಪತ್ರ ಪರಿಶೀಲನೆಯನ್ನ ಮಾಡಿ ಅದರ ವರದಿಯನ್ನ ಸಾರ್ವಜನಿಕರಿಗೆ ಕೊಡಬೇಕು. ಯಾಕೆ ಕೊಡ್ಬೇಕು ನಿಮಗೆ ಮತ್ತೆ ಸಾರ್ವಜನಿಕರಿಗೆ ವರದಿನ ಯಾಕೆ ಕೊಡ್ಬೇಕು? ಯಾಕೆ ಕೊಡ್ಬೇಕು ನಿಮಗೆ? ನಮ್ಮ ತಂಡದವ್ರು ಕೆಲಸ ಮಾಡಿರೋದನ್ನ ವರದಿ ಮಾಡಿದಾರೆ ಅವರೆಲ್ಲ, ಇದು ಸರಿ ಇದೆ, ಇದು ಸರಿ ಇಲ್ಲ ಅನ್ನೋದನ್ನ ನಿಮ್ಮ ಮುಂದೆ ಯಾಕೆ ಹೇಳ್ಬೇಕು? ಒಂದೇ PDO ಹೇಳಿದ್ರೆ ಆಗತ್ತಲ್ವಾ? PDO report ಕೊಟ್ಟರೆ ಆಗತ್ತಲ್ವಾ? ನಿಮ್ಮ ಮುಂದೆ ಯಾಕೆ ಹೇಳ್ಬೇಕು? ಯಾಕೆ? ಹಾ ಹೇಳಿ, ತಿಳ್ಕೊಳ್ಬೇಕಾ? ಹಾ, ಮತ್ತೆ ಯಾಕೆ ಹೇಳ್ಬೇಕು? ನಾವು ಇಷ್ಟೆಲ್ಲ ಲೆಕ್ಕ ಬರ್ದು ಇಲ್ಲೊಂದು 5-6 ಜನ, ಒಂದು 10 ಜನ ಕೆಲಸ ಮಾಡಿ ಇದ್ರ ವರದಿನ ನಿಮ್ಮ ಮುಂದೆ.